Hi ಎಲ್ಲರೂ ನಮಸ್ಕಾರ, ಎಲ್ಲರೂ ಸುಸ್ವಾಗತ ಸುಸ್ವಾಗತ ಸೊ ನಮ್ಮ ಚಾನಲಲ್ಲಿ. ಸೊ ಏನಪ್ಪ ಅಂತಂದ್ರೆ ಇವತ್ತು ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂತಂದ್ರೆ, ಸೊ ಎಸ್ ಸಿ ಕಾಸ್ಟ್ನಿಗೆ ಅಂದರೆ ಸ ಎಸ್ ಸಿ ಕಾಸ್ಟ್ ಎಲ್ಲ ಎಸ್ ಸಿ ಕಾಸ್ಟ್ ಯಾರೆಲ್ಲ ಇದ್ದೀರಲ್ಲ, ಸೊ ಅವರಿಗೆಲ್ಲ ಒಂದು ಒಳ್ಳೆಯ ಮಾಹಿತಿ ಇದೆ. ಅದೇನಪ್ಪ ಅಂತಂದ್ರೆ ಗೌರ್ಮೆಂಟ್ ಕಡೆಯಿಂದ ಒಂದು ಒಳ್ಳೆಯ ಸ್ಕೀಮ್ ಬಂದಿದೆ. ಸೊ ಆಲ್ರೆಡಿ ನೀವು ನೋಡ್ಕೊಂಡಿರ್ಬೋದು ನೀವು ಥಂಬ್ನೇಲ್ನಲ್ಲಿ. ಸೊ ಏನಪ್ಪ ಅಂತಂದ್ರೆ ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆ ಅಂತ. ಸೊ ಇದು ಸಮಾಜ ಕಲ್ಯಾಣ ಇಲಾಖೆ ಅಂದರೆ ಎಸ್ ಸಿ ಕಾಸ್ಟ್ನವರಿಗೆ ಮಾತ್ರ ಇದು ಅನ್ವಯವಾಗುತ್ತೆ. ಸೊ ಏನಪ್ಪ ಅಂತಂದರೆ ಯಾವ್ಯಾವ ಕಾಸ್ಟು ಹಾಕ್ಬೋದು ಮತ್ತು ಅದರಲ್ಲಿ ಎಷ್ಟು ಸ್ಕೀ ಸ್ಕೀಮ್ ಆ ಸ್ಕೀಮಲ್ಲಿ ಎಷ್ಟು ಅಮೌಂಟ್ ಇರುತ್ತೆ ಮತ್ತು ಎಷ್ಟು ಅಮೌಂಟ್ ನೀವು ರಿಟರ್ನ್ ಮಾಡಬೇಕು ರಿಟರ್ನ್ ಮಾಡಬೇಕು ಮತ್ತು ನೀವು ಅಪ್ಲಿಕೇಶನ್ ಎಲ್ಲಿ ಹಾಕಬೇಕು ಮತ್ತು ಅದಕ್ಕೆಲ್ಲ ಏನೇನು ದಾಖಲೆ ಬೇಕಂತ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಸೊ ಅದರ ಸಲುವಾಗಿ ಈ ವಿಡಿಯೋ ಯಾರು ನೋಡ್ತಾ ಇದ್ದಾರೆ ದಯವಿಟ್ಟು ವಿಡಿಯೋ ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮೆಲ್ಲ ಬೇಕಾದ ಜನರಿಗೆ ಶೇರ್ ಮಾಡಿ, ಯಾಕಂದರೆ ಅವ್ರಿಗೂ ಕೂಡ ಯೂಸ್ ಮಾಡಬೇಕು. ಯಾಕಪ್ಪ ಅಂದ್ರೆ ಕೊನೆ ದಿನಾಂಕ ಹತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಇದೆ. ಸೊ ಇಲ್ಲಿ ನೋಡ್ಕೋಬೋದು. ಸೊ ಡಿಸ್ಪ್ಲೇಲಿ ಏನಾಗ್ತಾ ಡಿಸ್ಪ್ಲೇಲಿ ಡಿಸ್ಪ್ಲೇ ಆಗ್ತಾ ಡಿಸ್ಪ್ಲೇಲಿ ನೋಡ್ಕೋಬೋದು ನೀವು. ಸಮಾಜ ಕಲ್ಯಾಣ ಇಲಾಖೆಯಿಂದ ಬರ್ತಕ್ಕಂಥ ಇದು ನೋಟಿಫಿಕೇಶನ್ ಇದೆ. ಇದು ಇದು ಬಂದ್ಬಿಟ್ಟು ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆ ಅಂತ. ಸೊ ಇದು ಬಂದು ಪರಿಶಿಷ್ಟ ಜಾತಿಯ ನಿರುದ್ಯೋಗಿಗಳಿಗೆ ಇಲಾಖೆಯ ಆಯಾ ನಿಗಮಗಳ ಅಡಿಯಲ್ಲಿ ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆಗೆ ಅರ್ಜಿ ಆಹ್ವಾನ ಆಹ್ವಾನಿಸಲಾಗಿದ್ದು, ಕಿರು ಆರ್ಥಿಕ ಚಟುವಟಿಕೆಗಳಿಗೆ ನೇರ ಸಾಲ ನೀಡಲಾಗುವುದು. ಸೊ ಏನಪ್ಪ ಅಂತಂದರೆ ಸ್ವಯಂ ಉದ್ಯೋಗ ನಿಮಗೆ ಮಾಡಲು ಅದಕ್ಕೆ ಗೌರ್ಮೆಂಟ್ ಕಡೆಯಿಂದ ಸೊ ಈ ಇಂತಿಷ್ಟೇ ಅಂತ ವೇ ಅದು ಘಟಕ ವೆಚ್ಚ ಕೊಟ್ಟು, ಸೊ ಅವರು ನಿಮಗೆ ಹಾಫ್ ಪರ್ಸೆಂಟ್ ಅಂದರೆ ಫಿಫ್ಟಿ ಪರ್ಸೆಂಟ್ ನಿಮಗೆ ಒಂದು ಸಬ್ಸಿಡಿ ಕೊಟ್ಟು ಅವರೇ ಅಮೌಂಟ್ ಕೊಟ್ಟು ನಿಮಗೆ ಹೆಲ್ಪ್ ಮಾಡ್ತಾರೆ ಅಂತ ಹೇಳಿದ್ದಾರೆ. ಸೊ ನೀವು ನೋಡ್ಕೋಬೋದು. ಏನಂದ್ರೆ ಘಟಕದ ವೆಚ್ಚ ಅದರ ಟೋಟಲ್ ಆಗಿ ಒಂದು ಲಕ್ಷ ರೂಪಾಯಿ ಕೊಡ್ತಾರೆ ಅವರು. ಸೊ ಸಹಾಯಧನ ಐವತ್ತು ಸಾವಿರ ಅಂದರೆ ಐವತ್ತು ಒಂದು ಲಕ್ಷ ಕೊಟ್ಟು ಐವತ್ತು ಸಾವಿರ ನಿಮಗೆ ಸಹಾಯಧನ ಅಂದರೆ ಸಬ್ಸಿಡಿ ಐವತ್ತು ಸಾವಿರ ಸಬ್ಸಿಡಿ ಕೊಡ್ತಾರೆ. ಸೊ ಐವತ್ತು ಸಾವಿರ ನೀವು ರಿಟರ್ನ್ ಕೊಡಬೇಕಾಗುತ್ತೆ, ಓಕೆನಾ. ಸೊ ಇದು ಬಂದುಬಿಟ್ಟು ಕೊನೆ ದಿನಾಂಕ ಸೊ ಹತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಇದೆ. ಸೊ ಇದು ಲಾಸ್ಟ್ ಡೇಟ್ ಇದೆ. ಸೊ ನೆಕ್ಸ್ಟ್ ಬಂದು ಏನಂದರೆ, ಸೊ ಯಾವೆಲ್ಲ ಕಾಸ್ಟ್ನವರು ಅಂದರೆ ಯಾವೆಲ್ಲ ಕಾಸ್ಟ್ನವರು ಜಾತಿನವರು ಈ ಅಪ್ಲಿಕೇಶನ್ ಹಾಕ್ಬೋದು ಅಂತ ಹೇಳಿದ್ದಾರೆ. ಸೊ ನೋಡ್ಕೋಬೋದು, ಕರ್ನಾಟಕ ಸ್ಟೇಟ್ ಸಫಾಯಿ ಕರ್ಮಚಾರಿ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಲಿಮಿಟೆಡ್ ಅವರು ಕೂಡ ಹಾಕ್ಬೋದು ಮತ್ತು doctor B R Ambedkar development corporation ಅವರು ಕೂಡ ಹಾಕ್ಬೋದು ಮತ್ತು ಕರ್ನಾಟಕ ಆದಿಜಾಂಬ ಡೆವಲಪ್ಮೆಂಟ್ ಕಾರ್ಪೊರೇಷನ್ಸ್ ಕೂಡ ಹಾಕ್ಬೋದು. So Karnataka S C and S T nomadic development corporation ಇವರೆಲ್ಲ ಹಾಕ್ಬೋದು ಮತ್ತು ಕರ್ನಾಟಕ ತಾಂಡಾ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಇವರು ಕೂಡ ಹಾಕ್ಬೋದು. ಕರ್ನಾಟಕ ಬೋವಿ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಕೂಡ ಹಾಕ್ಬೋದು ಮತ್ತು ಕರ್ನಾಟಕ ಆ, Medara schedule tribe nomadic development corporation ಇವರು ಕೂಡ ಹಾಕ್ಬೋದು. ಸೊ ಇವು ಇವರೆಲ್ಲ ಕಾಸ್ಟ್ನವರು ಈ ಸ್ವಯಂ ಉದ್ಯೋಗ ನೇರ ಸಾಲವನ್ನು ಅಪ್ಲಿಕೇಶನ್ ಹಾಕ್ಬೋದು. ಸೊ ಅವರೆಲ್ಲ ಯಾರಂತ ಕನ್ನಡದಲ್ಲಿ ಹೇಳ್ಕೊಡ್ತೀನಿ, ನೋಡ್ಬೋದು ನೀವು ಇಲ್ಲಿ. ಸೊ ಇಲ್ಲಿ ಬಂದ್ಬಿಟ್ಟು ನೋಡ್ಕೊಳ್ಳಿ ಯಾವೆಲ್ಲ ಕಾಸ್ಟ್ನವರು ಹಾಕ್ಬೋದು ಅಂತ. ಇಲ್ಲಿ ನೋಡ್ಕೊಳ್ಳಿ, ಅಂಬೇಡ್ಕರ್ ಅಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದವರು ಕೂಡ ಹಾಕ್ಬೋದು ಅಂದ್ರೆ ಎಸ್ ಸಿ ಕಾಸ್ಟ್ನವರು. ಸೊ ನೆಕ್ಸ್ಟ್ ಬಂದು ಎಸ್ ಸಿ ಕಾಸ್ಟ್ ಒಳಗೆ ಬರ್ತಕ್ಕಂಥ, ಮತ್ತು ನೆಕ್ಸ್ಟ್ ಬಂದು ಕರ್ನಾಟಕ ಸಫಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮದಲ್ಲಿ ಯಾರು ಇರ್ತಾರಲ್ಲ ಅವರು ಕೂಡ ಹಾಕ್ಬೋದು. ಸೊ ಮತ್ತೆ ಇನ್ನೊಂದು ಏನಪ್ಪ ಅಂದ್ರೆ ಆದಿಜಾಂಬ ಅಭಿವೃದ್ಧಿ ನಿಗಮದವರು ಕೂಡ ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ಕರ್ನಾಟಕ ತಾಂಡ ಅಭಿವೃದ್ಧಿ ನಿಗಮದವರು ಕೂಡ ಹಾಕ್ಬೋದು ಮತ್ತು ಕರ್ನಾಟಕ ಬೋವಿ ಅಭಿವೃದ್ಧಿ ನಿಗಮದವರು ಕೂಡ ನೀವು ಅಪ್ಲಿಕೇಶನ್ ಹಾಕ್ಬೋದು. ಇವೆಲ್ಲ ಕಾಸ್ಟ್ನವರು ನೀವು ಈ ಸ್ವಯಂ ಉದ್ಯೋಗ ನೇರ ಸಾಲ ಹಾಕ್ಬೋದು. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಏನಪ್ಪ ಅಂತಂದರೆ, ಸೊ ಡಾಕ್ಯುಮೆಂಟ್ಸ್ ಏನೇನು ಬೇಕಾಗುತ್ತೆ ಅಂದರೆ ಅರ್ಜಿ ಹಾಕಲು ಬೇಕಾಗುವ ದಾಖಲೆಗಳು ಏನೇನು ಬೇಕಂತ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ, ನೋಡ್ಕೊಳ್ಳಿ. ಸೊ ಆಧಾರ್ ಕಾರ್ಡ್ ಬೇಕು, ರೇಷನ್ ಕಾರ್ಡ್ ಬೇಕು, ಮತ್ತು ವೋಟರ್ I D ಬೇಕು, ಮತ್ತು ಕಾಸ್ಟ್ ಇನ್ಕಮ್ ಬೇಕು, ಮತ್ತು ಪ್ರೆಸೆಂಟ್ ಅಂದರೆ ಇತ್ತೀಚಿನ ಭಾವಚಿತ್ರ ಫೋಟೋ ಬೇಕು, ಮತ್ತು ಈ ಹಿಂದೆ ನಿಗಮದಿಂದ ಯಾವುದೇ ಯೋಜನೆ ಅಡಿಯಲ್ಲಿ ಸೌಲಭ್ಯ ಪಡೆದಿಲ್ಲವೆಂದು ಅರ್ಜಿದಾರರ ಸ್ವಯಂ ಘೋಷಣೆ. ಅಂದರೆ ಹಿಂದೆ ಹಿಂದಿನ ವರ್ಷದಲ್ಲಿ ಯಾರು ಗೌರ್ಮೆಂಟ್ ಕಡೆಯಿಂದ ಒಂದು ಸೌಲಭ್ಯ ಅಂದರೆ ಸ್ಕೀಮ್ ಮುಖಾಂತರ ಯಾರು ಅದರ ಸದುಪಯೋಗ ತಗೋಬಾರ್ದು. ಸೊ ಅದಕ್ಕೋಸ್ಕರ ಇದು ಹಿಂದೆ ನಿಗಮದಿಂದ ಯಾವುದೇ ಯೋಜನೆ ಅಡಿಯಲ್ಲಿ ಸೌಲಭ್ಯ ಪಡೆದಿಲ್ಲವೆಂದು ಅರ್ಜಿದಾರ ಸ್ವಯಂ ಘೋಷಣೆ ಅಂದರೆ ಸೆಲ್ಫ್ ಡಿಕ್ಲರೇಷನ್ ಅಂತ ಒಂದು ಫಾರ್ಮ್ ಬರುತ್ತೆ. ಅದರ ಮುಖಾಂತರ ನೀವು ಒಂದು ಫಾರ್ಮ್ ಫಿಲ್ ಮಾಡ್ಕೊಂಡು ಈ ಅಪ್ಲಿಕೇಶನ್ ಹಾಕ್ಬೋದು ಅಂತ ಹೇಳಿದ್ದಾರೆ. ಸೊ ನೆಕ್ಸ್ಟ್ ಬಂದು ಯಾವೆಲ್ಲ ನೀವು ಅಂದರೆ ಸ್ವಯಂ ಉದ್ಯೋಗ ಅಂದರೆ ಅದರಲ್ಲಿ ಏನೇನು ಇರುತ್ತೆ, ಸೊ ಯಾವ ಚಟುವಟಿಕೆಯಲ್ಲಿ ನಿಮಗೆ ಅಪ್ಲಿಕೇಶನ್ ಹಾಕ್ಬೋದು ಅಂತ ತೋರಿಸ್ತೀನಿ, ನೋಡ್ಕೋಬೋದು. ನೋಡ್ಬೋದು ಯಾವ ಯಾವೆಲ್ಲ ಕೆಲಸಕ್ಕೆ ಸಹಾಯ ಮಾಡುತ್ತೆ ಅಂತ ಹೇಳಿ ಇಲ್ಲಿ ಮಾಡುತ್ತದೆ ಅಂತ. ಸೊ ಇದು ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ, ನೋಡ್ಬೋದು. ಸೊ ಈ ಯೋಜನೆ ಅಡಿಯಲ್ಲಿ ಹಣ್ಣು ಮತ್ತು ತರಕಾರಿ, ಮೀನು, ಮಾಂಸ ಮಾರಾಟ, ಕುರಿ, ಹಂದಿ, ಮೂಲ ಮೊಲ ಸಾಗಾಣಿಕೆ ಇತ್ಯಾದಿ ಕಿರು ಆರ್ಥಿಕ ಚಟುವಟಿಕೆಗಳಿಗೆ ಸೌಲಭ್ಯ ಕಲ್ಪಿಸಲಾಗುತ್ತದೆ. ಅಂದರೆ ನೀವು ಸ್ವಯಂ ಉದ್ಯೋಗ ನೇರ ಸಾಲ ನೀವು ಒಂದು ವೇಳೆ ಈ ಸ್ಕೀಮ್ ಮೇಲೆ ಅಪ್ಲೈ ಮಾಡ್ಬೇಕು ಅಂದ್ಕೊಂಡ್ರೆ ಸೊ ಯಾವುದ್ರ ಮೇಲೆ ನಿಮಗೆ ನೇರ ಸಾಲ ಕೊಡ್ತಾರಂತ ಇದರಲ್ಲಿ ಹೇಳಿದ್ದಾರೆ. ಸೊ ಯಾವುದೆಲ್ಲಪ್ಪ ಅಂದರೆ ಹಣ್ಣು ಮತ್ತು ತರಕಾರಿ, ಸೊ ಫ್ರೂಟ್ಸ್ ಮತ್ತು ವೆಜಿಟೇಬಲ್ ನೀವು ಯಾವುದಾದ್ರೂ ಕೆಲಸ ಮಾಡ್ತಾಯಿದ್ದೀರಿ ಅದರಲ್ಲಿ ಇದು ಹಣ್ಣು ಮತ್ತು ತರಕಾರಿ ಯಾರೆಲ್ಲ ನೀವು ಮಾರ್ತಾ ಇರ್ತೀರಿ, ಸೊ ಅವರಿಗೆ ಇದು ನೇರ ಸಾಲ ಕೊಡ್ತಾರೆ. ನೆಕ್ಸ್ಟ್ ಬಂದು ಮೀನು ಮಾಂಸ ಮಾರಾಟ, ಅಂದರೆ ಯಾರೆಲ್ಲ ಮೀನು ಮಾಂಸ ಮೀನು ಅಥವಾ ಮಾಂಸ ಮಾರಾಟ ಮಾಡ್ತಿರಲ್ಲ ಅವರೆಲ್ಲ ಕೂಡ ನಿಮಗೆ ನೇರ ಸಾಲ ಕೊಡ್ತಾರೆ, ಅವರಿಗೆಲ್ಲ ನೇರ ಸಾಲ ಕೊಡ್ತಾರೆ. ನೆಕ್ಸ್ಟ್ ಬಂದು ಕುರಿ, ಹಂದಿ, ಮೊಲ ಸಾಗಾಣಿಕೆ. ಸೊ ಯಾರೆಲ್ಲ ಕುರಿ ಸಾಕ್ತಾ ಇದ್ದೀರಾ, ಹಂದಿ ಸಾಕ್ತಾ ಇದ್ದೀರಾ ಮತ್ತು ಮೊಲ ಸಾ ಸಾಕ್ತಾ ಇದ್ದ ಸಾಕಾಣಿಕೆ ಮಾಡ್ತಾ ಇದ್ದೀರಾ, ಸೊ ಅವರೆಲ್ಲ ಇದು ಈ ಅಪ್ಲಿಕೇಶನ್ ಹಾಕ್ಬೋದು ಅಂತ ಹೇಳಿದ್ದಾರೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ಸೊ ಇದಕ್ಕೆ ಲಾಸ್ಟ್ ಡೇಟ್ ಯಾವುದಿದೆ ಮತ್ತು ಅಪ್ಲಿಕೇಶನ್ ಎಲ್ಲಿ ಹಾಕ್ಬೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಸೊ ವಿಡಿಯೋ ಸ್ಕಿಪ್ ಮಾಡೋಕೆ ಹೋಗ್ಬೇಡಿ, ನೋಡ್ಕೋಬೋದು. ಏನಪ್ಪ ಅಂತಂದರೆ ಸೊ ನೋಡಿ, ಅರ್ಜಿ ಹಾಕಲು ಕೊನೆಯ ದಿನಾಂಕ ಮತ್ತು ಅರ್ಜಿ ಎಲ್ಲಿ ಹಾಕಬೇಕು. ಸೊ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಹತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು, ಓಕೆನಾ. ಸೊ ಎಷ್ಟಪ್ಪ ಅಂದರೆ ಸೆಪ್ಟೆಂಬರ್ ಹತ್ತರಂದು ಲಾಸ್ಟ್ ಡೇಟ್ ಇದೆ. ಮತ್ತು ಅರ್ಜಿ ಎಲ್ಲಿ ಸಲ್ಲಿಸಬೇಕು? ಸೊ ಅರ್ಜಿ ಎಲ್ಲಿ ಸಲ್ಲಿಸಬೇಕಪ್ಪ ಅಂತಂದರೆ ಹತ್ತಿರದ ಗ್ರಾಮ ಒನ್, ಕರ್ನಾಟಕ ಒನ್, ಬೆಂಗಳೂರು ಒನ್ ಕೇಂದ್ರಗಳಿಗೆ ಭೇಟಿ ನೀಡಿ. ನೀವು ಏನಪ್ಪ ಅಂದರೆ ಅಪ್ಲಿಕೇಶನ್ ಹಾಕಬೇಕಾದ್ರೆ ಸೊ ನಿಮ್ದು ಹತ್ತಿರದಲ್ಲಿ ಒಂದೇಳೆ ಹಳ್ಳಿಯಲ್ಲಿದ್ದರೆ ಗ್ರಾಮವನ್ ಇರುತ್ತೆ, ಸೊ ಸಿಟಿಯಲ್ಲಿದ್ದರೆ ಕರ್ನಾಟಕನ್ ಇರುತ್ತೆ, ಸೊ ಫುಲ್ ಸಿಟಿಯಲ್ಲಿ ಅಂದರೆ ಬೆಂಗಳೂರು ಒನ್ ಇರುತ್ತೆ ಅಂತ. ಸೊ ಅಲ್ಲಿ ಹೋಗಿ ನೀವು ಅಪ್ಲಿಕೇಶನ್ ಹಾಕ್ಬೋದು. ಸೊ ಒಂದು ವೇಳೆ ನಿಮ್ಗೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಬರಲಿಲ್ಲ ಅಂದರೆ ನಮ್ಮದು ಒಂದು ಇನ್ಸ್ಟಾಗ್ರಾಮ್ ಇದೆ, ಸೊ ಮೆಡಿಕಲ್ ಮುನಿ ಅಂತ. ಸೊ ಅದರಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡಿ ನಮಗೆ ನೀವು ನಿಮ್ಮ ಅಪ್ಲಿಕೇಶನ್ ಹಾಕ್ಬೋದು, ಓಕೆನಾ. ಸೊ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ವಿಡಿಯೋ ಲೈಕ್ ಮಾಡಿ ಮತ್ತು ನಿಮ್ಮೆಲ್ಲ ಜನರಿಗೆ ಶೇರ್ ಮಾಡಿ, ಸೊ ಅವರಿಗೆ ಯೂಸ್ಫುಲ್ ಆಗಬೇಕು. ಸೊ ಇಲ್ಲಿ ತನಕ ಕೊನೆತನಕ ನೋಡೋದಕ್ಕೆ ಧನ್ಯವಾದಗಳು. ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. So thank you so much.